ಬಿಡು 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 ಬಿಟ್ಟು. ನಮಸ್ಕಾರ ಸ್ನೇಹಿತರೆ, ಇವಾಗ ಹೋಗ್ತಾ ಇದ್ದೀವಿ ಅಚ್ಚಲು ಬೆಟ್ಟಕ್ಕೆ. ಈಗ ಸಮಯ ಬಂದು ಕರೆಕ್ಟಾಗಿ ಒಂಬತ್ತು ಮುಕ್ಕಾಲಾಗಿದೆ. ಲೇಟಾಗಿದ್ವಿ ಇಬ್ಬರೂ. ಸೊ ನಾವಿಬ್ಬರೇ ಅಲ್ವಾ, ಆರಾಮಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಆರಾಮಾಗಿ ಹೋಗ್ತಾ ಇದ್ದೀವಿ. ಸೊ ಇವಾಗ ವಿಷಯ ಏನಪ್ಪ ಅಂದರೆ, ಇವಾಗ ಹೆಲ್ಮೆಟಲ್ಲಿ ಸದ್ಯಕ್ಕೆ ಪರ್ಪಲ್ ಪಾಂಡ ಮೈಕ್ನ ಇನ್ಸ್ಟಾಲ್ ಮಾಡಿಸಿದ್ದೀನಿ. ಸೊ ವಾಯ್ಸ್ನ ಚೆಕ್ ಮಾಡಬೇಕು ಎಷ್ಟು ಬರುತ್ತೆ ಏನು ಅಂತ. ಆಮೇಲೆ ಸ್ಪೀಡಾಗೂ ಹೋಗೋಕ್ಕಾಗಲ್ಲ, ಯಾಕಂದರೆ ನೈಸ್ ರೋಡು ಏಯ್ಟಿ ಮೇಲೆ ಹೋದರೆ ಟಿಕೆಟ್ ಹಾಕಂತಾರೆ. ಅದಕ್ಕೇ ಮುನ್ ಮುಂಚೆ ಒಂದು ಸ್ವಲ್ಪ ಕಟ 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 ಅಂತ ಬರೋದು. ಪ್ರಾಬಬ್ಲಿ ಈ ಮೈಕಿಂದ ಅದು ಬರಲ್ಲ ಅಂತ ಅನಿಸುತ್ತೆ ಇನ್ಮೇಲಿಂದ. ಹೋಪ್ಫುಲಿ ನೋಡೋಣ ಬನ್ನಿ. ಅಬ್ಬಾ ದೇವ್ರೇ, ಗೋಪ್ರೋ ತರ್ಟೀನ್ ದಿನ ಕೇಸ್ ಬಂದಿಲ್ಲ ಸ್ನೇಹಿತರೆ. ನಮ್ಮ ಸಚಿನ್ ಅವರು ಕ್ಯಾಮ್ರಾ ಕೊಟ್ಟು ತುಂಬ ಸಹಾಯ ಮಾಡಿದ್ರು. ಸೊ ಸಚಿನ್ ಅಣ್ಣಂಗೆ ಒಂದು ನಮನಗಳನ್ನು ತಿಳಿಸುತ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಏನು ಗುರು, ಕರೆಕ್ಟ್ ಅಲ್ವಾ? ಯಾಕಂದರೆ ಅಣ್ಣ ಒಂದು ಪ್ರಶ್ನೆನೂ ಹೇಳಲಿಲ್ಲ, ತಗೊಳ್ಳಿ ಬೈ ನಾನು ಯೂಸ್ ಮಾಡಲ್ಲ ಯೂಸ್ ಮಾಡಿ ಅಂತ ಅಂದ್ಬಿಟ್ಟು. ಸೊ ಇವತ್ತು ಕನಕಪುರ, ನೆಕ್ಸ್ಟ್ ವೀಕ್ ನಾನು ಸಂತು ಹುಲಿ ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಇದೊಂದು ಸ್ವಲ್ಪ ಪರ್ಸ್ನಲ್ ಬ್ರೇಕ್ ರೈಡ್ ಅಲ್ವಾ ಗುರು? ನಮಗೆ ನಮಗೆ ನಾವು ಬ್ರೇಕ್ ಕೊಡೋವಂಥ ರೈಡು. ಹಾಂ, ಸೊ ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು ಮೂರು ಜನ. ನೋಡಬೇಕು, ಅಲ್ಲಿ ಭದ್ರಾದೆಲ್ಲ ಪ್ಲ್ಯಾನ್ ಇದೆ. ಅಲ್ಲೇ ಉಳ್ಕೊಳ್ಳೋದಾ ಇಲ್ಲ ಒಂದೇ ದಿವಸದಲ್ಲಿ ಓಡ್ ಬರೋದಾ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ನಮ್ಮ ಹುಲಿಯವ್ರು ಏನಂತಾರೋ ನೋಡಬೇಕಲ್ಲಿ. ಮೂಡಿದರೆ ಅಲ್ಲೇ ಹಾಂ ಇಲ್ಲೇ ಸ್ಟೇ ಮಾಡ್ಕೋವಲ್ಲ, ಇಲ್ಲ ತುಂಬ ಜನ ಇದ್ದರೆ ಸ್ಟೇ ಮಾಡೋದು ಅದೆಲ್ಲ ಮಾಡ್ತೀವಿ. ನಾನು ಸಂತು ಹುಲಿ ಇದ್ದರೆ ಅಂಥದ್ದೇನು ತಲೆ ಕೆಡ್ಸ್ಕೊಳ್ಳಲ್ಲ, ಎಲ್ಲಾಗುತ್ತೆ ಏನಾಗುತ್ತೆ ಅಲ್ಲೇ ನುಗ್ತಾ ಇರೋದೆ. ಹಾಂ, ಅಂದರೆ ನಾವು ಕಂಫರ್ಟ್ ಝೋನು ಆಚೆ ಹೋದರೆ ಸ್ನೇಹಿತರೆ ಕಂಫರ್ಟ್ ಝೋನ್ ಹುಡ್ಕೊಂಬಾರ್ದು, ಎಲ್ಲಾಗುತ್ತೆ ಅಲ್ಲಿ ಸೆಟ್ ಆಗ್ತಾ ಇರಬೇಕು. ಅದನ್ನೇ ಟ್ರಾವೆಲಿಂಗ್ ಅನ್ನೋದು, ಅದೇ ರೈಡಿಂಗ್ ಅನ್ನೋದು. ನೀನು ಇಲ್ಲಿಂದ ಖರ್ಚು ಮಾಡಿಬಿಟ್ಟು ಮತ್ತೆ ಒಂದು ಲಕ್ಸುರಿ ರೂಮೇ ಬೇಕು ನನಗೆ ಆಚೆ ಹೋದರೆ ಅಂದರೆ ಅದು ಟ್ರಾವೆಲಿಂಗೇ ಅಲ್ಲ. ನೀನೇನು ಎಕ್ಸ್ಪೀರಿಯೆನ್ಸ್ ಮಾಡ್ದಂಗೆ ಆಗುತ್ತೆ. ಎಕ್ಸಾಕ್ಟ್ಲಿ ಮನೇಲೇ ಇರ್ಬೋದು ನೋಡಿ, ಸಂತೋಷ್ ಅವ್ರು ಹೇಳ್ದಂಗೆ ಮನೇಲೇ ಇರ್ಬೋದು. ಅದಕ್ಕೇ ಹಿಂಗೆ ಹೋಗ್ತಾ ಇದ್ದೀವಿ. ಇವಾಗ ಸಚಿನ್ ಅವ್ರ ಕ್ಯಾಮ್ರಾದಲ್ಲಿ ಡೈರೆಕ್ಟಾಗಿ ರೆಕಾರ್ಡ್ ಬಟನ್ ಒತ್ತಿದ್ರೆ ರೆಕಾರ್ಡ್ ಆಗ್ತಾಯಿಲ್ಲ, ಏನು ಅನ್ನೋ ಚೆಕ್ ಮಾಡಬೇಕು. ಗುರು ಗೊತ್ತಾ ನಿಂಗೆ ಅದು ಸೆಟ್ಟಿಂಗ್ಸು? ಅದು ಚೇಂಜ್ ಮಾಡಿಕೊಡಪ್ಪ ಅಲ್ಲಿ ಇದ್ರ ಹತ್ರ ಹೋಟ್ಲಲ್ಲಿ ಟಿಫನ್ ಮಾಡಬೇಕಾದ್ರೆ. ಸೊ ಸ್ನೇಹಿತರೆ, ಸಂತೋಷ್ ಮಹಾರಾಜ್ ಬ್ಯಾಟ್ರಿ ಚೇಂಜ್ ಮಾಡ್ಕೊತಾಯಿದ್ರು. ಸೊ ಅಚ್ಚಲು ಬೆಟ್ಟಕ್ಕೆ ಬಂದಿದ್ದೀನಿ. ಲಾಸ್ಟ್ ಟೈಮ್ ಬಂದಿದ್ದೆ, ಅವಾಗ ಇನ್ನೂ ಕಲಿಯೋ ಸ್ಟೇಜ್ ನಂದು, ಆಫ್ ರೋಡಲ್ಲ. ಅವಾಗ ದಬಾಕೊಂಡು ವಾಪಸ್ ಬಂದ್ಬಿಟ್ಟಿದ್ದೆ. ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಮಸ್ತಿದೆ ಸ್ನೇಹಿತರೆ, ಜನನೇ ದಾರಿ ಹಿಂಗೆ ಹಿಂಗಲ್ಲಪ್ಪ ಹಿಂಗೋಗ್ರು ಅಂತ. ಇನ್ನು ಮುಂದೆ ಇನ್ನು ಇನ್ನು ಮುಂದೆ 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 ಹತ್ರ ಏನಿಲ್ಲ ಬಾ ಬಾ.
ಬೆಟ್ಟ ಗುಡ್ಡ ಕಾಡು ಮೇಡು ಅಲ್ಲ, ನಮ್ಮ ಜೀವ ತಿಂತಿರಲ್ಲೋ. ಹ್ಞೂ ಹೌದು. ಹ್ಞೂ ಆಫ್ ರೋಡ್ ಅಂದರೆ ಸಂತೋಷ್ ಅವ್ರಿಗೆ ಏನೇ ಇದ್ರೂ ಓಡ್ ಬಂದ್ಬಿಡ್ತಾರೆ. ಬಾಮಿಕೊಂಡ ಮಾಡೋಕ್ಕೆ ಚೆನ್ನೈಯಿಂದ ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಬಂದು ಮತ್ತೆ ಬೆಂಗಳೂರಿಂದ ಮಂಗಳೂರಿಗೆ ಹೋಗಿರೋ ಭೂಪ ನಮ್ಮ ಸಂತೋಷ್ ಸುಬ್ರಹ್ಮಣಿ ಅಲ್ಲ. ಬಟ್ ನಾವು ಅದು ಅಷ್ಟೊಂದು ಐಪಾಗಿದ್ದಾಗಲೂ ಬಂದಿರಲಿಲ್ಲ ಗುರು ನಾವು. ನಮಗೇನು ಅಯ್ಯೋ ಮಾಡಿದ್ರಾಯ್ತು ಬಿಡು, ಇಲ್ಲೇ ಇರೋದಲ್ವ, ಆ ಕಡೆ ಮುಗಿಸ್ಕೊಳ್ಳೋಣ. ಹ್ಞೂ ಇನ್ನೊಂದೇನು ಗೊತ್ತಾ, ಈಗ ಅಲ್ಲಿ ಮಾಡಿದ್ವಿ ಇಲ್ಲಿ ಅದು ಓವರ್ ಕಾನ್ಫಿಡೆನ್ಸು ಇಟ್ಕೋಬಾರ್ದು. ಒಂದೊಂದು ಟೆರೇನ್ ಒಂದೊಂದು ಥರ ಹೇಳ್ಕೊಡ್ತದೆ. ಇದು ಸ್ಟ್ರ ರೈಟ್ ಅನಿಸುತ್ತೆ ಗುರು, ಪಕ್ಕ ರೈಟ್ ಅನಿಸುತ್ತೆ. ರೈಟ್ ಬಾ, ಇಲ್ಲೇ ಇದೆ, ಇಲ್ಲೇ ಇದೆಯಲ್ಲ, ರೈಟೇ ಬಾ. ಏನಾ ಇದೇ ಅನಿಸುತ್ತೆ. ಏ ಐತಲ್ಲ ಗುರು, ಇಲ್ಲಿ ಕಾಣಿಸ್ತಾ ಇಲ್ವಾ ನಿಂಗೆ? ಏ ಇಲ್ಲ, ಹಿಂಗೆ ಹೋಗ್ಬೇಕು ನೋಡಿ, ಇಲ್ಲೆಲ್ಲ ನೋಡು. ವಾ ಇದೇ ರೋಡು ಬಾ, ಇದೇ ರೋಡು ಬಾ, ಇದೇ ರೋಡು ಬಾ. ಇಲ್ಲೇ ಅಣ್ಣ ಕೂತವ್ರಲ್ಲ. ಅಣ್ಣ ಅಚ್ಚಲು ಬೆಟ್ಟ ಹಿಂಗೇನಾ ಅಣ್ಣ? ಬೆಟ್ಟಕ್ಕೆ ಹಿಂಗೆ ಅಲ್ವಾ? Thanks ಅಣ್ಣ. ಹ್ಞೂ ಗುರು ಗುರು ಸ್ಟಾರ್ಟು. ಓ ಓ ಸ್ನೇಹಿತರೆ, ಲೆಫ್ಟಲ್ಲೇ ಬಾ ಬೆಸ್ಟು, ಇಲ್ಲಿಂದ ರೈಟು. ಓ ಅಚ್ಚಲು ಅಲ್ಲ ಗುರು, ಬಚ್ಚಲಾಗ್ಬಿಟ್ಟೈತೆ ಇದು. ಹಾಂ ಅಲ್ಲ ಮಣ್ಣು ಹಾಕವ್ರೆ. ಉಯ್ ಉಯ್ ಮಣ್ಣು ಏನಿದು ಹಿಂಗಾಗ್ಬಿಟ್ಟೈತೆ, ಇಷ್ಟೊಂದು ಜಾರ್ಸ್ತಾ ಇದೆ ಯಪ್ಪ ಮಳೆಗೆ. ಓ ಬಂತು ಗುರು, ಟೆರೇನ್ ಬಂತದು. ಹ್ಞೂ ಇಲ್ಲಿ ಅಲ್ಲಿಂದ ಹೊಂಟೋಯ್ತು ಬಿದ್ದಿದ್ದು ನಾನು. ಹಾಂ ಮುಂದೆ ಹೋಗ್ತೀಯಾ ನುಗ್ಲಾ? ನುಗ್ಗು, ರೈಟಿಂದ ಹೋಗು. ಹಂಗ ಹೋಗ್ಲಾ ನಾನು ಹೆಂಗೆ? ಅದು ಒಂದೇ ದಮ್ಮಲ್ಲಿ ಎತ್ಬಿಡ್ಬೇಕು. ಓಯ್ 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 ಓ, ನೀ ಇನ್ನೂ ಮೆಂಟಲ್ ನೀನು ಗುರು, ಮೆಂಟಲ್ ಸಿದ್ಧ ಗುರು ನೀನು. ಹಿಂದೆ ಹಿಂದೆ ಬರಬೇಡ, ಇನ್ನೊಂಚೂರು ಮುಂದಕ್ಕೆ ಹೋಗು. ಹಾಂ ಸಾಕು. ಹಾಂ ಹಾಂ ಹೊಡ್ಬಿಡು, ಹೊಡ್ದು ಹೊಡೆದ್ಬಿಡು ಹೊಡೆದ್ಬಿಡು ಹೊಡೆದ್ಬಿಡು. ಹೊಡಿ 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 ಹೊಡಿ, ನಿಲ್ಬೇಡ, ಹೊಡಿ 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 ಹೊಡಿ. ಏನಾಯಿತು? ರೋಲ್ ಹೊಡಿತಾಯ್ತಾ? ಹಾಂ ಇರಿ ಇರಿ ಇರಿ, ಹೊಡಿ ಹೊಡಿ. ಓ ಏನಿಲ್ಲ, ಬೇಡ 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 ಬೇಡ. ಹೊಡಿ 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 ಹೊಡಿ. ಆರಾಮಾಗಿ ಮಾಡೋಣ ಅಷ್ಟೆ, ದಡ್ಡ ದಿಡ್ಡಿ ಮಾಡಲ್ಲ ನಾನು. ಓ ಓಕೆ, ಹಿಂದೆನಾ? ಆಯಿತಾ?
ಉಗೇಂದ್ರಣ್ಣ ಮಿಸ್ ಆದರು. ಅಲ್ಲ, ಉಗೇಂದ್ರಣ್ಣ ಬಂದಿದ್ದಿದ್ರೆ ಏನು ಹೇಳು ಪುನಿ, ನಾನು ಅಂದೇ ಬರಲ್ಲ ಅಂತ. ಹಾಂ, ಇಲ್ಲ, ಬಟ್ ಏನು ಹೇಳು, ರೋಡ್ ಟೂರಿಂಗಲ್ಲ ಮನುಷ್ಯನ ಯಾರು ಬೀಟ್ ಮಾಡೋಕ್ಕಾಗಲ್ಲ ಬಿಡು. ಸಲೀಸು ಏನು ಅಜ್ಜಿ ಜಿಲೇಬಿ ಜಿಲೇಬಿ ತಿಂದಂಗೆ ಮಾಡಿಬಿಡ್ತಾರೆ ಅಲ್ಲ. ಬಟ್ ಅಲ್ಲೊಂದು ಚೂರು ಮೀಟ್ರ್ ಆಫ್ ಆಯಿತು, ಬಿಟ್ಟರೆ ಇನ್ನೇನಿಲ್ಲ. ಹತ್ತು ಸತ್ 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 ಹುಷಾರು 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 ಹುಷಾರು, ಆರಾಮ್ ಆರಾಮ್. ಚೆನ್ನಾಗಿದ್ಯಾ? ಅಮ್ಮ ಯಾಕೆ ಫೋನಲ್ಲಿ ಮಾಡ್ತೀನಿ ಹೋಗು. ಬಂದ್ಬಿಟ್ಟೆ ಬಂದು. ಏನಾಯ್ತು? ಇಲ್ಲ ಬೇಡ ಬಾ, ಅದು ಸ್ಕಿಡ್ ಬಂತಾ? ಬಾ ಬಾ, ಪರವಾಗಿಲ್ಲ ಬಾ. ತಲೆ ಕೆಡ್ಸ್ಕೊಂತೀಯ, ಮೇಲೆ ಇನ್ನೂ ಬೇಜಾನಿದೆ ಮಾಡೋದು. ಹ್ಞೂ ಆಗಿತ್ತು. ಓ ಓ ಅಲ್ಲಿ ಅಲ್ಲಿ ಎದುರುಗಡೆ ಓ ಜೋರಾಗೇ ಇದೆ. ಏನಪ್ಪಾಜೆ? ಓ ಸರಿ ಬಿಡು, ಕಚ್ಚಿಕೊಂಡೆ ನಾನು. ಬಾ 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 ಬಾ. ಹ್ಞೂ ಅದಕ್ಕೆ ಅಂದಿದ್ದು.
ಏನು ಹೇಳು, ಅದೇನು ಮಾಡೋಕೆ ಕಾಣುತ್ತೆ, ಏನು ಮಾಡ್ತೀಯ? ಅಲ್ಲ ಹಂಗೆ ಐತಲ್ಲ ಲಿಟ್ರಲಿ ಅದು. ಹಂಗೆ ಇಲ್ಲಿ ಕಚ್ಕೊಂಡಿರ್ಲಿಲ್ಲ ಅಂದರೆ ನನಗೆ ಫ್ರಂಟ್ ಟೈರು ಸಾಥ್ ಕೊಡ್ತಿಲ್ಲ, ಅದು ಅಲ್ಲೂ ಕಚ್ಕೊಂಡ್ಬಿಟ್ಟೈತೆ. ಹಿಂದೆ ಬರಲ್ಲ ಫುಲ್ ಒಂದು ಸತಿ.
ಹಿಂದೆ ಬಾ, ಹಿಂದೆ ಬಾ.
ಥೋ ನಾಕನ್ ಏನು ಗುರು, ಭಾರಿ ಕೆಟ್ಟ ಇಂಪ್ರೆಷನ್ ತೋರಿಸ್ತೈತೆ. ಖೇ ಮತ್ತೆ ಅಲ್ಲೇ ಹೋಯ್ತಾ? ಯಾಕೆ
ಯಾಕಾಗ ಕೊಡ್ತಿದ್ದೆ ಗಾಡಿಗೆ
ಏನು ಮಾಡೋದೀಗ?
ಹೊಡೆದು ಇವಾಗ ಹೊಡೆದಿದೆ.
ಹೌದಾ?
ಹಿಂದೆ ಬಿಡು ಗಾಡಿನ.
ಇನ್ನೂ ಬಾ, ಇನ್ನೂ ಬಾ, ಬಾ ಬಾ ಬಾ. ಹ್ಞೂ ಸಾಕು ಸಾಕು. ಹಂಗೆ ಹತ್ತಿಸ್ತೀಯಾ? ಹತ್ತತ್ತ ಅಯ್ಯೋ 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 ಅಯ್ಯೋ, ಬಿಡು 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 ಬಿಟ್ಟು. ಏಟಾಯ್ತಾ?
ಇಲ್ಲ ಇಲ್ಲ,
ಅಮ್ಮ ಬಿಡು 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 ಬಿಡು, ಎರಡು ನಿಮಿಷ ಬಿಟ್ಬಿಡು. ಏನು ಗುರು ಅಲ್ಲೆಲ್ಲ ಸಲೀಸಾಗಿ ಮಾಡೋದು, ಇಲ್ಲಿ ಸೂಪ್ ಇಳಿತೈತೆ.
ಆಗುತ್ತೆ ಆಗುತ್ತೆ ಆಗುತ್ತೆ.
ಅಲ್ಲಿ ಕಲ್ಲಿಡ್ಲಾ? ಹುಷಾರು ಹುಷಾರು, ಅಯ್ಯೋ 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 ಹುಷಾರು. ಬರಲಾ ತಳ್ಳಕ್ಕೆ? ನಿಂದು ಹತ್ತು ಬಿಡುತ್ತೆ ಗುರು, ತಳ್ಬೇಕಷ್ಟೇ ತಳ್ಬೇಕಷ್ಟೇ.
ಹಾಂ,
ಬರ್ತೀನಿ ಇರು, ಫೋನ್ ಇಟ್ಟು.
ತರಬೇಕು. ಬಟ್ ಈ ಜಾಗದಲ್ಲಿ ತುಂಬ ಕಂಟಿದೆ.
ಹಾಂ ಹಾಂ ಹೌದಾ?
ಹ್ಞೂ,
ಬೇಕಾ ಇನ್ನೊಂದು?
ಸಾಕಾ?
ಹ್ಞೂ ಬೇಕಾಗ್ಬೋದು.
ಕೆಳಗೊಂದಿಡ್ಬೇಕಾಗುತ್ತೆ.
ಹ್ಞೂ ಇಟ್ಟಿದ್ದೀನಿ. ಹ್ಞೂ ಫ್ಲ್ಯಾಟ್ ಉಂಟು,
ಸಾಕಾ?
ಬೇಜಾನಾಗುತ್ತೆ
ಆ ಕಲ್ಲು, ಅಯ್ಯೋ, ಗಾಡಿ ಹಿಡ್ಕೊ ಹಂಗೆ. ಈ ಕಡೆ ಈ ಕಡೆ ಇರೋ ಕಲ್ಲುಗಳು ಹಾಕ್ಬಿಡಿ ಇಲ್ಲಿ. ನನ್ನ ಗಾಡಿ ಅಲ್ಲಿ ಹೋಗಲ್ಲ ಈಗ.
ನಿನಗೆ.
ಈ ಕಡೆ ಕಲ್ಲು, ಆ ಕಡೆ ಅಲ್ಲಿ ಅದೊಂದು ಎರಡು ಮೂರು ಕಲ್ಲು ಇಲ್ಲ ಹಾಕ್ಬಿಡು.
ಬೆವರು ಸುರಿಸಿ OFF-ROAD ಮಾಡೋ ಜೀವಿಗಳು ಅಂದರೆ ನಾವೇ. ಸಾಕ
ಏ ಅಲ್ಲಿ ಅಲ್ಲಿ ಕೆಳಗೆ ಆ ಕಡೆ ಅಲ್ಲಿ ಅಲ್ಲಿ ಹಾಂ ಹಾಂ ಇಲ್ಲೊಂದು ಹಾಕು ಮಧ್ಯದಲ್ಲಿ.
ಹತ್ತುತ್ತೆ ಗುರು.
ಹಾಕುತ್ತಾ?
ಹ್ಞೂ ಸಾಕು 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 ಸಾಕು. ಯಾಕೆ? ಸೊ ಸ್ನೇಹಿತರೆ, ಹಚ್ಸಿದ್ದಾಯಿತು. ಭಾರಿ ಕಷ್ಟಪಟ್ಟು ಎಲ್ಲ ಗುಂಡೆ ಹಾಕಿ ಹೋಗ್ಬಿಟ್ಟವ್ರೆ. ನಂದು ಅಲ್ಲೇ ಹೋಗಿ ಕಚ್ಕೋಬೇಕಾ? ಹಾಂ ಹಾಂ ಅಮ್ಮ ಅಗಳು ಬಂದ ಬಂದ ಬರಲಾ? ಸೂಪರ್ ಬಾ. ಲೆಫ್ಟಲ್ಲೇ ಬಂದ್ಬಿಡು ಗುರು. ಅಮ್ಮ ಓ ಇಲ್ಲಿ ಹ್ಞೂ ರೈಟಲ್ಲೇ ಹೋಗ್ಬೇಕು. ಇಲ್ಲ ಇಲ್ಲ, ರೈಟ್ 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 ರೈಟಲ್ಲೇ ಇದ್ದೀನಿ. ಬಂದ ಏಕೆ? ಆಯ್ತಾಯ್ತು. ಸೊ ಸ್ನೇಹಿತರೆ, ಮುಗೀತು. ಕನಸಿನ ರಾಜ ಏ ಅಲ್ಲ ನಮ್ಮೆಚ್ಚ ಹುಡುಗ ರಾಜ ರೇ ರಾಜ ಏ. ಅಯ್ಯೋ, ಬಟ್ ಮಜಾ ಇದೆ ಗುರು, ಮಜಾ ಇದೆ ಮಜಾ ಇದೆ. ಬಟ್ ಇಬ್ಬರೇ ಬಂದು ಈ ಥರ ಹಿಂಗೆಲ್ಲ ಸರ್ಕಸ್ ಹೊಡೆದು ಭಾರಿ ದಿವಸ ಆಯಿತು. ಹ್ಞೂ ಯಾವುದೋ ಪಲ್ಸರ್ ಇದೆ. ಹ್ಞೂ ಏ ಅದೇ ಅದೇ ಅವನ್ಯಾ. ಹೌದೌದು <laughs> ಕರೆಕ್ಟು. ಎಲ್ಲ ಹೇಳಿದ್ನಲ್ಲ ಅನಿ ಕತೆ ಎಲ್ಲ ಒಂದು ಉರಂಬಿಕರೋದು.
ಎಕ್ಸಾಕ್ಟ್ಲಿ. ಚೆನ್ನಾಗಿದೆ, ಚೆನ್ನಾಗಿ. ಅಯ್ಯೋ ಅಯ್ಯೋ, ನಾನು ಯಾಕೆ ಹಿಂಗೆ ನಾನು ಇನ್ನೇನು ಮಾಡೋಣ, ಅಲ್ಲಿ ಮಧ್ಯದಲ್ಲಿ ಗುಂಡಿ ಐತೆ, ದಾರಿ ಇತ್ತು ನುಗ್ಬಿಟ್ಟೆ ಐತೆ ಅಷ್ಟೇ. ಇನ್ನೇನು ನೀನು ಹೇಳ್ಕೊಟ್ಟಿದ್ದೆ ತಾನೇ ದಾರಿ ಎಲ್ಲಿ ಸಿಗೋದು ನುಗ್ತಾ ಇರು ಅಂತ. ಎಲ್ಲೈತೆ ದಾರಿ ಹೊಡಿ. ಓ ಗೊತ್ತಿರಲಿಲ್ಲ, ಏನೋ ಅಂದಾಜಲ್ಲಿ ಹೊಡೆದಿದ್ದು ಅಲ್ಲ. ಚೆನ್ನಾಗಿತ್ತು. ಇಲ್ಲ, ಮಳೆ ನೀರು ಬಂದು ವರ್ಷ ಬಿಟ್ಟಿದೆ. ಏ ಏ ಎಸ್, ಬಂದ್ಬಿಟ್ವಿ ಬಂದ್ಬಿಟ್ವಿ ಬಂದ್ಬಿಟ್ವಿ. ಅಲ್ಲ ಗುರು, ನೋಡಿ ಇಷ್ಟು ವರ್ಷ ಆದ್ಮೇಲೆ ಬಂದಿದ್ದೀವಿ ಅಲ್ಲ. ಏನಾಗಲಿಲ್ವ ಎರಡು ವರ್ಷ ಮ್ಯಾಮ್? ನಮ್ಮ ನಿಖಿಲ್ ಅವರು, ನಿಮ್ಮ ನಮ್ಮ ನಿಖಿಲ್ ಅವರು ಇಲ್ಲೆಲ್ಲ ರೇಸ್ ಎಲ್ಲ ಆಡ್ಬಿಟ್ಟವ್ರು ಗುರು ಅಲ್ಲ. ಹಾಂ, ಇಲ್ಲೇ ರೈಟ್ ಹೋಗ್ಬೇಕು ಅನ್ಸುತ್ತೆ. ಕರೆಕ್ಟ್ ಕರೆಕ್ಟ್, ಇಲ್ಲಿ ರೈಟ್ ಅನಿಸುತ್ತೆ ಮ್ಯಾಮ್. ಹ್ಞೂ, ಇಲ್ಲೇ ರೈಟ್ ಅನಿಸುತ್ತೆ. ಹ್ಞೂ, ಇಲ್ಲೇ ಬಾ. ಹ್ಞೂ, ಕರೆಕ್ಟು ಕರೆಕ್ಟು. ಯಾರಪ್ಪ? ಹ್ಞೂ, ಹಾಂ, ಟೈರ್ ಸರಿ ಇರಲಿಲ್ಲಲ್ಲ. ಎಕ್ಸಾಕ್ಟ್ಲಿ, ಹೌದು. ಹ್ಞೂ, ಇನ್ನೂ ಪಾತ್ರೆಗಳೆಲ್ಲ ಇಟ್ಟಿದ್ದಾರೆ. ಹಾಂ, ಅಲ್ಲ ನೋಡುಗರು ಹೆಂಗೆ ಕಾಣ್ತೈತೆ ಕೆಳಗಡೆ. ಅಮ್ಮ ಸೊ ಸ್ನೇಹಿತರೆ, ಬಂದ್ವಿ ಅಚ್ಚಲು ಬೆಟ್ಟಕ್ಕೂ. ಕೊನೆಗೂ ಎರಡೂವರೆ ವರ್ಷದ ನಂತರ ಸಾಧನೆ ಅಲ್ಲ ಇದು.
ಸಾಧನೆ ಇಬ್ಬರೇ ಬಂದಿರೋದು.
ಅಂದರೆ ಇಬ್ಬರೇ ಬಂದಿರೋದು,
ಎಲ್ಲ ಹತ್ತು ಹತ್ತು ಜನ ಇಪ್ಪತ್ತು ಇಪ್ಪತ್ತು ಜನ ಬರ್ತಾರೆ.
ಹತ್ತತ್ತು ಇಪ್ಪತ್ತು ಜನ ಬಂದು ಅಲ್ಲ, ಇಪ್ಪತ್ತು ಜನ ಬಂದಿದ್ರು
ಹೋದ ವಾರ ಇಪ್ಪತ್ತು ಜನ ಬಂದವ್ರೆ. ಅವ್ರು ಹೇಳಿದ್ರಲ್ಲ ಇಪ್ಪತ್ತು ಜನ ಮಾಡ್ತಾ ಇರೋದು ಅಂತ.
ಯಪ್ಪ. ಸೊ ನಮ್ಮ ಕನಕಪುರದೂರವ್ರು, ಅಣ್ಣ ನಿಮ್ಮ ಹೆಸರು?
ಅರ್ಥ ಆಯ್ತು ಅಂತ ಅನ್ಸುತ್ತೆ ಅಷ್ಟೇ.
ಮಂಜುನಾಥ್ ಅಂತ.
ಮಂಜುನಾಥ್ ಅಂತ. ಇವ್ರು ಇಲ್ಲೇ ಇರ್ತಾರಂತೆ, ಬೇಜಾರಾದರೆ ನಾಷ್ಟ ಮಾಡ್ಕೊಂಬಂದು ಇಲ್ಲೇ ಬಂದ್ಬಿಡ್ತಾರಂತೆ ನಮ್ಮ ಮಂಜಣ್ಣ.
ಏನಿಲ್ಲ, ನಮ್ಮ ಮಂಜಣ್ಣ
ಅಯ್ಯೋ.
ಸೊ ನನ್ನ ಗಾಡಿ ಅಲ್ಲಿ ನಿಂತಿದೆ.
ಗುರು, ನೆಕ್ಸ್ಟ್ ವೀಕ್ ಧರ್ಮಸ್ಥಳ ಹೋಗ್ಬೇಕು ಗುರು.
ಸೊ ಸ್ನೇಹಿತರೆ, ಇಲ್ಲಿಗೆ ನನ್ನ ವ್ಲಾಗ್ ಮುಗೀತದೆ. ನಮ್ಮ ಸಂತೋಷ್ ಅವ್ರು ಫುಲ್ಲು ಜಾಲಿ ಇವತ್ತು, ಜರ್ಸಿ ಗಿರ್ಸಿ ಎಲ್ಲ ಹಾಕ್ಕೊಂಡು.
ಜಾಲಿ ಜಾಲಿ ಎಲ್ಲ ಜಾಲಿ ಆಯ್ತು.
ಇದು ಎಷ್ಟು ವರ್ಷ ಆಯಿತು ನಾವಿಬ್ರು ಹಿಂಗೆ ಬಂದು?
ಲಾಸ್ಟ್ ಹೋಗಿದ್ದು
ಸುಮಾರು ಆಗಲಿ. ಲಾಸ್ಟ್ ಹೋಗಿದೆ ಊಟಿ, ನಾನು ನೀನು.
ಊಟಿ. ಊಟಿ
ಅದಾದಮೇಲೆ ನಮ್ಮ ಹುಲಿ ಸೇರ್ಕೊಂತು. ಬಟ್ ಹುಲಿ ಅವ್ರು ಇವಾಗ ಆಫ್ ರೋಡ್ ಉರಂಬಿಕಾರ ಮಾಡಿಬಿಟ್ಟು ಸೆಟಲ್ ಡೌನ್ ಆಗ್ಬಿಟ್ಟಿದ್ದಾರೆ, ಸಾಕು ನಂದು ಸಾಧನೆ ಸಾಕು ಅದರಲ್ಲಿ ಅಂತ.
ಅಲ್ಲ, ಸಾಧನೆ ಮಾಡ್ಬಿಟ್ಟು ಸೆಟಲ್ ಡೌನ್ ಆದ್ರು ಅವ್ರು.
ಸೊ ಸ್ನೇಹಿತರೆ ನೋಡಿ, ನನ್ನ ಬಿಸ್ಕೆಟ್ ಪ್ಯಾಕೆಟು, ಖಾಲಿ ವಾಟರ್ ಬಾಟ್ಲು ಎಲ್ಲ ಇಲ್ಲೇ ಇದೆ. ಸೊ ತೊಗೊಂಬಂದಿರೋದನ್ನ ಹಂಗೆ ವಾಪಸ್ ಮುಚ್ಕೊಂಡು ತೊಗೊಂಡು ಹೋಗ್ತಾಯಿದ್ದೀವಿ. ಯಾಕಂದರೆ ಹೆಂಗೆ ಬರ್ತೀವಿ ಹಂಗೆ ಹೋಗಬೇಕು. ಎಲ್ರಿಗೂ ಅಷ್ಟೇ, ನಾವು ನೀವು ಅಂತ ಅಲ್ಲ, ಎಲ್ಲರೂ ಬರ್ತೀರಾ, ಅವ್ರವ್ರ ವೇಸ್ಟು ಅವ್ರವ್ರ ಕಸನ ಅವ್ರ ತಲೆ ಮೇಲೆ ಹೊತ್ಕೊಂಡು ಹೋಗ್ರಿ, ಯಾರು ಇಲ್ಲಿ ಎಸಿಬೇಡ್ರಿ ಅಷ್ಟೇ, ಇನ್ನೇನಿಲ್ಲ. ಯಾವುದಾದ್ರು ಶೀಟ್ಗಳು ಬಿದ್ದಿದೆ, ಯಾರೋ ಶೀಟೆಲ್ಲ ಎಸ್ತಿದ್ದಾರೆ. ಸೊ ಕಲ್ಕಿ ಅಲ್ಲಿದ್ದಾನೆ, ಒಳ್ಳೆ ಕೂಳೆ ಕೊಟ್ಟ ಅಲ್ಲಿ ಗುಂಡೀಲಿ, ಬಟ್ ಪರವಾಗಿಲ್ಲ. ಮ್ಯಾಕ್ಸಿಸ್ ಟೈರ್ಸ್ ಆರ್ ಗುಡ್ ಗುರು. ನಾ ರಿಯೈಸ್ ಸಜೆಸ್ಟ್ ಮಾಡಲ್ಲ ಯಾರಿಗೂ, ಯಾಕಂದರೆ ರಿಯೈಸಿಂದ ಒಬ್ಬರಿಂದ, ಯಾಕಂದರೆ ಸುತ್ತಮುತ್ತ ಇಬ್ಬರು ಮೂರು ಜನ ಯೂಸ್ ಮಾಡಿದ್ದಾರೆ, ಎಲ್ಲ ನೆಗೆಟಿವ್ ರಿವ್ಯೂಸೇ ಕೊಟ್ಟಿರೋದು. So Maxxis best. So ಇವಾಗ ಅಲ್ಲಿ ರೋಲ್ ಆಗಿದ್ದಕ್ಕೆ ಇವಾಗ ಮ್ಯಾಕ್ಸಿಸಲ್ಲಿ ಒಂದು ತೌಸಂಡ್ ಕಿಲೋಮೀಟರ್ಸ್ ಡೌನ್ ಆಯ್ತು ಇವಾಗ ಅಲ್ವಾ ಗುರು? ಸೊ ಈ ಮಾರ್ವಲ್ ಅಂತೂ ಮಜಾ ಗುರು. ಒಂದು ಒಂದು ಲಕ್ಷ ಓಡ್ತಾ ಗುರು, ಒಂದು ಲಕ್ಷದ ಹತ್ತು ಸಾವಿರ ಓಡಿದಾನೆ. ಸೊ ನಾನು ಕಂಡಂಗೆ ನಮ್ಮ ಗ್ಯಾಂಗಲ್ಲಿ ಅಂದರೆ ತುಂಬ ಜನ ಎನ್ ಎಸ್ ಮಾಡಿಸಿದ್ದಾರೆ, ಬಟ್ ನಾವು ಕಂಡಂಗೆ ನಮ್ಮ ಗ್ಯಾಂಗಲ್ಲಿ the best N S ಇದೆ. ಎಲ್ಲ ಮಾಡಿಬಿಟ್ಟಿದೆ, ಉರಂಬಿಕಾರದಿಂದ ಹಿಡಿದು ಕಂಪ್ಲೀಟ್. ಅದು ಮೂರು ಸತಿ ಉರಂಬಿಕಾರ ಮಾಡಿರೋದು, ಒಂದು ಸತಿ ಎರಡು ಸತಿ ಅಲ್ಲ. ನೆಕ್ಸ್ಟ್ ಇಯರಲ್ಲಿ ಸ್ನೇಹಿತರೆ ಒಂದು ಲಡಾಖ್ ರೈಡ್ ಹಾಕೋಣ ಅಂತ ಇದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ಎಲ್ಲರೂ ಫೈನಾನ್ಷಿಯಲಿಲೂ ಲಾಸ್ ಆಗಿದ್ದೀವಿ, ಎಮೋಷ್ನಲಿನೂ ಲಾಸ್ ಆಗಿದ್ದೀವಿ ಪ್ರತಿಯೊಬ್ಬರು. ಅದು ಏನು ಅಂತ ಗೊತ್ತಿಲ್ಲ, ಒಟ್ಟಿಗೆ ಎಲ್ರಿಗೂ ಫೈನಾನ್ಷಿಯಲಿನೂ ಡ್ಯಾಮೇಜ್ ಆಗಿದ್ದೀವಿ, ಎಮೋಷ್ನಲಿನೂ ಡ್ಯಾಮೇಜ್ ಆಗಿಬಿಟ್ಟಿದ್ದೀವಿ. ಸೊ ಅದಕ್ಕೆ ಅದೆಲ್ಲ ರಿಕವರ್ ಮಾಡ್ಕೊಂಡು ಹೋಗೋಣ ಅಂತ. ಆ್ಯಂಡ್ ಮೋರ್ ಓವರ್ ಇವಾಗ ಈ ಟೈರ್ ಹಾಕ್ಸ್ಕೊಂಡಿದ್ದಾಗ ಒಂದು ಐನೂರು ಕಿಲೋಮೀಟ್ರ್ ಓಡಿದೆ. ನನ್ನ ಫ್ರೆಂಡ್ ಮಡಿಕೇರಿಗೆ ತಗೊಂಡು ಹೋಗಿದ್ದಿದ್ದು. ಸೊ ಅದು ಬಿಟ್ಟರೆ ಇವಾಗಲೇ ನಾನು ಹಿಂಗೆ ಹೊಡಿತಾ ಇರೋದು. ನೆಕ್ಸ್ಟ್ ವೀಕು ಪ್ರಾಬಬ್ಲಿ ಧರ್ಮಸ್ಥಳ ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ, ನಾನು, ಸಂತು, ಹುಲಿ. ಸೊ ಅದನ್ನು ಮುಗಿಸ್ಕೊಂಡು ಮಾಡುವಂಥದ್ದು ಇದೆ ಕೆಲಸ. ಆಮೇಲೆ ನಿಮಗೆ ಗೋಪ್ರೋ ತರ್ಟಿನ ಚೆನ್ನಾಗಿ ಹೆಂಗೆ ಕನೆಕ್ಟ್ ಮಾಡೋದು ಅನ್ನೋದನ್ನ ಒಂದು ಡೆಡಿಕೇಟೆಡಾಗಿ ಒಂದು ವ್ಲಾಗ್ ಮಾಡಾಕ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ. ದಯವಿಟ್ಟು ಕ್ಷಮಿಸಿ, ಇಷ್ಟು ದಿವಸ ವ್ಲಾಗ್ಸ್ ಬಂದಿರಲಿಲ್ಲ, ಯಾಕಂದರೆ ನಾನೆಲ್ಲೂ ಆಚೆ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಬಂದಿರಲಿಲ್ಲ. ಸೊ ದಯವಿಟ್ಟು ಕ್ಷಮೆ ಇರಲಿ. ಹಿಂಗೆ ಬರ್ತಾ ಇರುತ್ತೆ ಇನ್ಮೇಲೆ ಕ್ರೇಜಿ ವ್ಲಾಗ್ಗಳು. ದಯವಿಟ್ಟು ನಿಮ್ಮ ಸಪೋರ್ಟು ನಮ್ಮ ಮೇಲೆ ಇರಲಿ. ಹಾಗೆ ಈ ವೈರಿನ ಮೇಲೂ ಸಪೋರ್ಟ್ ಕೊಡಿ. ಕಮೆಂಟಲ್ಲಿ ಮೆನ್ಷನ್ ಮಾಡಿ ವಿಡಿಯೋ ಬೇಗ ಹಾಕಪ್ಪ ಮಿಸ್ಟರ್ ಸಂತೋಷ್ ಅಂತ.
ಹಾಕ್ತೀನಿ.
ಹ್ಞೂ ಸೊ ಇವಾಗ ಹೊರಡುವ ಸಮಯ. ಹ್ಞೂ ಹಾಗಿದ್ರೆ ಸ್ನೇಹಿತರೆ ಹೊರಡೋಣ, ಬನ್ನಿ ಸಿಗೋಣ.